ತಗೋ, ನೆಕ್ಸ್ಟ್ ಲೆವೆಲ್ ಸೀನ್ ಐತಿ ಇಲ್ಲಿ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹುಡುಗ ಉದಯ್ UK. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗಿದ್ದೀರಿ ಅಂತ ಅನ್ಕೊಂಡಿನಿ. ನಾನು ಫುಲ್ ಗಿಚ್ಚದೀನಿ. ಹಂಗಂದ್ರೆ ನಾ ಇವತ್ತು ನಿಮ್ಗೆ ಎಲ್ಲಿ ಕರ್ಕೊಂಡು ಹೋಗ್ಬೇಕಂತ ಮಾಡೇನಪ್ಪ ಅಂತಂದ್ರೆ Neersagar. Neersagar ಏನೋ ಫುಲ್ ತುಂಬಿ ಹರ್ಯಾತೈತಂತ. ನಾನು ಭಾಳ ದಿವಸ ಆತು, ಒಂದು ವರ್ಷದ ಒಂದೂವರೆ ವರ್ಷದ ಹಿಂದೆ ಹೋಗಿದ್ದೆ. ಈಗ ಸದ್ಯಕ್ಕೆ ಹೋಗಿಲ್ಲ, ಹೋಗೋಣಂತ. ಇಲ್ಲೇ ಧಾರವಾಡದಿಂದನೇ ಎಷ್ಟು ಕಿಲೋಮೀಟರ್ ಐತಂದ್ರೆ ಒಂದು 15 ಕಿಲೋಮೀಟರ್ ಐತಿ. ಬರ್ರಿ, ಹಂಗಂದ್ರೆ ಲೇಟ್ ಮಾಡೋದು ಬೇಡ, let's go. ಇದ ನೋಡ್ರಿ ನಮ್ಮ Neersagar. ಇಲ್ಲ ನಡಕ್ ಬಂದಿದ್ದೆ, ನಿಂತೆ ಸ್ವಲ್ಪ. ಅಲ್ಲಿ ಹೋಗೋ ಮುಂದೆ ಪ್ಲೇಸ್ ಒಳಗುನು ಇದು ಮಸ್ತ್ ಐತ್ರಿ. ಏನ್ ಏರಿ ಅಂತಾರಲ್ಲ, ಏರಿ ಮ್ಯಾಲೆ ಮತ್ ಸೈಡ್ ಕೆರಿ ನೋಡ್ರಿ. ಇಲ್ಲಿ ಕೆರಿ, ಕೆರಿ ಒಳಗೆ ಕೆಸರು, ಅದ್ರ ಮೇಲೆ ಕಮಲ. ಇನ್ನೊಂದು ಈ ಬಿಸಿಲು 1 ಗಂಟೆ ಆಗೈತಲ್ಲ, ಫುಲ್ ಹಿಂಗೆ ನೆತ್ತಿ ಮೇಲೆ ಹಿಂಗೆ ಹೊಡ್ಯಾತೈತಿ. ಕರ್ರಗ್ ಬರಾತಿರ್ತೇನೆ ನಾ, ಪಕ್ಕ ಕರ್ರಗ್ ಬರಾತೀನಿ. ಅಂದ್ರೆ ನಾ ಏನು ಬೆಳಗಿಲ್ಲ ಆದ್ರೂ. ನೀವು ಬರೋದಿದ್ರೆ ಅಲ್ಲಿ ಮೇನ್ ರೋಡ್ ಹಾಕಿ ಬರ್ರಿ, ಆ ಕಡೆಯಿಂದ ಒಂದು ದಾರಿ ಐತಿ, ಆ ಕಡೆ ಬರ್ರಿ. ಈ ಕಡೆಯಿಂದ ಅಂದ್ರೂ ಒಳಗೆ ಎಲ್ಲೆಲ್ಲೋ ಹೋಗೋದು ಏನೇನೋ ಐತಿ. ನಾನು ಭಾಳ ದಿನದ ಮ್ಯಾಲೆ ಬಂದೀನಿ, ನಾನು ಕೇಳ್ಕೊಂಡು ಹೊಂಟೇನಿ. ಖರೇನ ನಂಗೂ ನೆನಪಿಲ್ಲ ಇದು ರೋಡ್. ನೋಡಾಕಂದ್ರೂ ಮಸ್ತ್ ಸೈಕ್ ಸೀನ್ ಐತಿ. ಆಜು ಬಾಜು ಹೊಲ, ಫುಲ್ ನೀರ್, ಶಾಂತ್, ಫುಲ್ ಸೈಲೆಂಟ್. ಏನ ನಾ ಒಬ್ಬನದೇನ ಇಲ್ಲಿ, ನನ್ ಬಿಟ್ಟು ಯಾರು ಇಲ್ಲ ಏನೋ ಅಂತ ಫೀಲ್. ಓ, ಇದು ಈ ಕಡೆಯಿಂದ ಬರ್ತೈತಿ. ಇನ್ನೊಂದ ಮೇನ್ ರೋಡಿಂದ ಆ ಕಡೆ ಬರ್ತೈತಿ, ಮುಂದ್ ಬರ್ತೈತಿ ಇದು. ಓಹೋ, ಈ ಕಡೆ ಹಿಂದಿಂತ್ರ ಬರ್ತೈತಿ. ಇದ ಡ್ಯಾಮ್. Okay okay.
ಫೈನಲಿ ನಾನು Neersagarಗೆ ಬಂದೆ. ಆ ಕಡೆ ಈ ಕಡೆ ಯಾವ ಕಡೆ ನೋಡಿದ್ರು ಫುಲ್ ಗ್ರೀನರಿ ಐತಿ ಇಷ್ಟ. ಆದ್ರೆ ಈಗ ಬಿಸಿಲು ಹೊಡ್ಯಾತೈತಿ. ಇನ್ನೊಂದು ಏನು ಹೇಳ್ಬೇಕಪ್ಪ ನಿಮಗಂದ್ರೆ, ಆ ಸೈಡಿಂದ ಬಂದ್ರೆ ಅಲ್ಲಿ ಗೇಟ್ ಹತ್ತೈತಿ, ಗೇಟ್ ಒಳಗಿಂದನೇ ಬರ್ಬೋದು. ನಾನು ಈ ಸೈಡಿಂದ ಬಂದೀನಿ, ಅಂದ್ರೆ ಊರೊಳಗೆ ಹಾಸಿ ಬಂದೀನಿ, ಡೈರೆಕ್ಟ್ ಒಳಗೆ ಬಂದೀನಿ. ಬರ್ರಿ ಹಂಗಂದ್ರೆ Neersagar ನೋಡೋಣ. Welcome to Neersagar. ಐತಿ ನೀರು, ಆದ್ರೆ ಅಷ್ಟೇನಿಲ್ಲ, ಐತಿ ಒಂದು ಲೆವೆಲಿಗೆ ಐತಿ. ಹೋದ ಸಲ ಬಂದಾಗ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಐತಿ, ಆದ್ರೆ ನಾ ಅನ್ಕೊಂಡಷ್ಟು ಫುಲ್ ಏನಾಗಿಲ್ಲ, ಐತಿ ಒಂದು ರೇಂಜಿಗೆ ಐತಿ. ನಾ ಬಂದಿದ್ದ ಒಂದೂವರೆ ವರ್ಷದ ಮೇಲೆನ ಆತು ಈಗ ಬಂದೀನಿ. ಮೇನ್ ಇನ್ನೊಂದು ಸೀನ್ ನಿಮಗೆ ತೋರ್ಸಾಕ ಬಂದೀನಿ. ಅಲ್ಲಿ ಮುಂದೆ ಹೋದಾಗ ಆ ನೀರು ಬೀಳ್ತಾವಲ್ಲ, ಅದು ನೋಡ್ಬೇಕಂತ ಬಂದೇನೆ ನಾನು. ಹೋದ ಸಲ ಅದು ನೋಡಿದ್ದಿಲ್ಲ, ಯಾಕಂದ್ರೆ ಅದಷ್ಟು ನೀರು ಇದ್ದಿದ್ದಿಲ್ಲಲ್ಲ. ಈ ಸಲ ಅದು ನೋಡೋಣ ಮತ್ತು ನಿಮಗೂ ತೋರಿಸೋಣ ಅಂತ ಬಂದೀನಿ. ನೋಡೋಣಂತ ಆ ಸೀನ್ ನಮಗೆ ಕಾಣ್ತಿತ್ತು ಏನಿಲ್ಲ. ಕರೆ ಹೇಳ್ಬೇಕಂದ್ರೆ ನಾ ಅಲ್ಲಿ ಕಾಣತಿತ್ತಲ್ಲ ಅದ ಸೀನ್ ನೋಡ್ಬೇಕಂತನ ಬಂದಿದ್ದೆ. ಅದು ನಿಮಗೆ ಈಗ ಕಾಣತಿತ್ತಿಲ್ಲ, ತೋರಿಸ್ತೇನೆ ನೋಡ್ರಿ ನಿಮಗೆ. ಫುಲ್ ಮಜಾ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ನನ್ನ ಪ್ರಕಾರ. ಯಾಕಂದ್ರೆ ಆ ಸೈಡಿಂದ ಅಷ್ಟೇ ನೋಡಿದೆ ನಾ, ಈ ಸೈಡ್ ನೋಡಿದಾಗ ಎಲ್ಲ ಒಣಗಿದಿತ್ತೆ. ಈ ಸಲ ಫುಲ್. ಈಗ ಭಾಳ ಮಂದಿ ಆ ಸೈಡ್ ಹೋಗ್ಯಾರ, ನೋಡೋಣಂತ ಆ ಸೈಡ್ ಒಂದು ಹೋಗಿ ನೋಡೋಣ.
ನೀರ್ ಫುಲ್ ತೆಳಗ್ ಬೀಳಾತೈತಿ. ದೊಡ್ಡ ಕಲ್ಲ, ಕಲ್ಲ ಒಳಗ ಆ ಕಡೆ ಈ ಕಡೆ ಫುಲ್ ನೀರ್ ಹರ್ಕೊಂಡ್ ಹೊಂಟೈತಿ. ಸ್ವಲ್ಪ ಜಾರಿದ್ರಿ ತಗೋ, ನೆಕ್ಸ್ಟ್ ಲೆವೆಲ್ ಸೀನ್ ಐತಿ ಇಲ್ಲಿ. ಫೈನಲಿ ನಾ ಇಲ್ಲಿಂದ ಹೊಂಟೇನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂತೇನಿ. ಇಷ್ಟ ಆದ್ರೆ ನೀವು ಬರ್ರಿ, ಎಂಜಾಯ್ ಮಾಡ್ರಿ. ನಾ ಇಲ್ಲಿಂದ ಹೊಂಟೇನಿ. Love you all, take care and bye.